ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಮಗಂದು ಬರ್ಡೇ ವ್ಲಾಗ್ ಆಗಿರುತ್ತೆ. ಹಿಂದಿನ ದಿನ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅವ್ನ ಬರ್ಡೇಗೆ, ಹಾಗೆ ಆ ಬರ್ಡೇ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಸಿಂಪಲಾಗಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಅವನದು ನಾಳೆ ಬರ್ಡೇ ಇದ್ದಿದ್ದರಿಂದ ಪ್ರಿಪ್ರೇಷನ್ ಬೇಕಾಗಿತ್ತಲ್ವ, ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ. ಶಾಪಿಂಗ್ ಅಂತಂದರೆ ಸಿಂಪಲ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಅವ್ನ ಬರ್ಡೇ ನಾವು ಗ್ರ್ಯಾಂಡಾಗಿ ಮಾಡೋಣ ಅಂತ ಏನು ಪ್ಲ್ಯಾನ್ ಏನಿರಲಿಲ್ಲ, ವೆರಿ ಸಿಂಪಲ್ ಅಂತಲೇ ಹೇಳ್ಬೋದು. ನಾಳೆ ಅವನು ಸ್ಕೂಲ್ಗೆ ಹೋಗ್ತಾನಲ್ವ, ಹಾಗಾಗಿ ಸ್ಕೂಲ್ ಫ್ರೆಂಡ್ಸ್ಗೆ ಚಾಕ್ಲೇಟ್ಸು ಹಾಗೆ ಜೊತೆಗೆ ಸ್ವಲ್ಪ ರಿಟರ್ನ್ ಗಿಫ್ಟ್ಸ್ ಏನಾದರೂ ಕೊಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಶಾಪಿಂಗ್ ಮಾಡೋಣ ಅಂತ ಈವ್ನಿಂಗ್ ಏನೋ ಬಂದ್ವಿ. ಆಲ್ರೆಡಿ ನೈಟ್ ಆಗಿಬಿಟ್ಟಿತ್ತು, ಈವ್ನಿಂಗ್ ಬಂದ್ವಿ. ಹಾಗಾಗಿ ಇಲ್ಲಿ ಮನೆ ಹತ್ರ ಇತ್ತಲ್ವ, ಇದೇ ಹತ್ರ, ಇಲ್ಲಾಂದರೆ ನಮಗೆ ಎಲ್ಲನೂ ಒಂದೇ ಕಡೆ ಸಿಗ್ಬಿಡುತ್ತೆ, ಇಲ್ಲೇ ಪರ್ಚೇಸ್ ಮಾಡೋಣ ಅಂತ ಇಲ್ಲಿಗೆ ಬಂದ್ವಿ ಈ ಸ್ಟೋರ್ಗೆ. ಇಲ್ಲಿ ಫಸ್ಟು ನಾವು ರಿಟರ್ನ್ ಗಿಫ್ಟ್ಸ್ ಏನಾದ್ರು ಕೊಡೋಣ ಅಂತ ಅಂದ್ಬಿಟ್ಟು ನೋಡ್ತಿದ್ವಿ. ಇಲ್ಲಿ ತುಂಬ ಇದೆ ಇರೋದಕ್ಕೇನು, ಬಟ್ ಸಪ್ರೇಟ್ ಸಪ್ರೇಟ್ ತೊಗೊಂಡಾಗ ಏನಾಗುತ್ತೆ ಅಂತಂದರೆ ತುಂಬಾ ನಮಗೆ ಕಾಸ್ಟ್ ಬೀಳುತ್ತೆ. ಬರೀ ಒಂದೇ ಒಂದು ಕೊಡೋದಕ್ಕೂ ಆಗಲ್ಲ, ಅದು ಚೆನ್ನಾಗಿರಲ್ಲ. ಎಲ್ಲ ಒಂದೇ ಪ್ಯಾಕಲ್ಲೇ ನಮಗೆ ಆಲ್ ಇನ್ ಒನ್ ಅಂತ ಸಿಗುತ್ತಲ್ಲ ಪ್ಯಾಕೆಟ್, ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡ್ತಿದ್ವಿ. ಇತ್ತು ಇಲ್ಲಿ ಒಂದು 3 to 4 options ಇತ್ತು. ಬಟ್ ಬಜೆಟು ನೋಡ್ಕೋಬೇಕಲ್ವ, ಸುಮ್ಮನೆ ಸಿಕ್ತು ಅಂತ ಅಂದ್ಬಿಟ್ಟು ಎತ್ಕೊಂಡು ಹೋಗೋಕ್ಕೂ ಆಗಲ್ಲ, ಯಾಕಂದರೆ ತುಂಬ ಜನಕ್ಕೆ ಕೊಡೋದ್ರಿಂದ ನಮಗೆ ಆ ಬಜೆಟಲ್ಲೂ ನೋಡ್ತಾ ಇದ್ವಿ. ಇತ್ತು ಬುಕ್ಸ್ ಜೊತೆಗೂ ಇತ್ತು, ಮತ್ತು ಬರೀ ಪೆನ್ಸಿಲು, ಸ್ಕೇಲು, ಶಾರ್ಪ್ನರು ಮತ್ತು ಕ್ರಯಾನ್ಸು, ಈ ಥರ ಎಲ್ಲ ತುಂಬ ಆಪ್ಷನ್ಸ್ ಇತ್ತು. ಬಟ್ ನಮಗೂ ಇಷ್ಟ ಆಗಬೇಕು, ಬಜೆಟಲ್ಲಿ ಇರಬೇಕಲ್ವ, ಹಾಗಾಗಿ ನೋಡಿ ಇಬ್ಬರೂ ಕೂಡ ನೋಡ್ತಾ ಇದ್ವಿ, ಹಸ್ಬೆಂಡು ನಾನು ಇಬ್ಬರೂ ಕೂಡ. ಇಷ್ಟ ಆಯಿತು ಒಟ್ಟಿನಲ್ಲಿ. ಫೈನಲಾಗಿ ಒಂದು ತುಂಬಾ ಇಷ್ಟ ಆಯಿತು, ಚೆನ್ನಾಗಿತ್ತು ಅದೊಂಥರ ನಮಗೆ ಸಖತ್ ಇಷ್ಟ ಆಯಿತು. ಓಕೆ, ಇದನ್ನೇ ಫೈನಲ್ ಮಾಡೋಣ ಅಂತ. ತುಂಬ ಏನು ಜನ ಇರಲಿಲ್ಲ ಸ್ಕೂಲಲ್ಲಿ, ಒಂದು ಸ್ಕೂಲಲ್ಲಿ ಒಂದು 14 ಅಷ್ಟೇ, ಒಂದು 14 to 15 members. ನಾವು 15 ತೊಗೊಂಡ್ವಿ ಟೋಟಲಾಗಿ. ನೋಡಿ ಫೈನಲಾಗಿ ಈ ಪ್ಯಾಕೆಟ ನಾವು ಚೂಸ್ ಮಾಡಿದ್ವಿ. ಚೆನ್ನಾಗಿತ್ತು, ಇದರಲ್ಲಿ ಎಲ್ಲ ಬಂದಿದ್ದು. ನಾನು ನೆಕ್ಸ್ಟ್ ತೋರಿಸ್ತೀನಿ ಏನೇನಿದೆ ಅದರಲ್ಲಿ ಅಂತ ಅಂದ್ಬಿಟ್ಟು. ಫೈನಲಾಗಿ ಇದನ್ನು ಚೂಸ್ ಮಾಡ್ಕೊಂಡ್ವಿ. ಟೋಟಲಾಗಿ 15 ಏನೋ ತೊಗೊಂಡ್ವಿ. ಓಕೆ, ಅದು ನಮಗೆ ಡಿಸೈಡ್ ಆಯಿತು. ನೆಕ್ಸ್ಟು ಇಲ್ಲಿ ಬಂದುಬಿಟ್ವಿ, ಚಾಕ್ಲೇಟ್ಸ್ ತೊಗೋಣ ಅಂತ ಅಂದ್ಬಿಟ್ಟು. ಇಲ್ಲಿ ಕೂಡ ಹೆವಿ ಇತ್ತು. ಈ ಥರ ಮಾರ್ಟಿಗೆ ಬಂದುಬಿಟ್ಟು ನಮಗೆ ತುಂಬಾ ಚಾಯ್ಸಸ್ ಇರುತ್ತೆ, ನಮಗೆ ಏನು ಬೇಕೋ ನಾವೇ ನೋಡಿ ತೊಗೊಬೋದು, ರೇಟುಗಳೆಲ್ಲ ನೋಡಿ. ಬೇರೆ ಅಂಗಡಿಲೆಲ್ಲ ಹೋದಾಗ ಯಾವುದಿದೆ ತೋರಿಸಿ ಅನ್ಬೇಕು, ಮತ್ತು ಇದೆಷ್ಟಾಗುತ್ತೆ ಅದೆಷ್ಟಾಗುತ್ತೆ ಅಂತ ಕೇಳಬೇಕಾಗುತ್ತೆ. ಬಟ್ ಈ ಥರ ಮಾರ್ಟಿಗೆ ಬಂದಾಗ ನಾವು ಯಾರನ್ನೂ ಕೇಳೋಂಗಿರಲ್ಲ, ಯಾಕೆಂದರೆ ಅಲ್ಲೇ ನೀಟಾಗಿ ಎಲ್ಲ ಜೋಡಿಸ್ಬಿಟ್ಟಿರ್ತಾರೆ. ಹಾಗೆ ರೇಟುಗಳು ಕೂಡ ಅಲ್ಲೇ ಇರುತ್ತಲ್ವ, ನೋಡಿ ನಮ್ಮ ಬಜೆಟಲ್ಲಿ ನೋಡಿಕೊಂಡು ನಾವು ತೊಗೊಳ್ಬೋದು. ಹಾಗಾಗಿ ಇಲ್ಲಿ ಅವ್ರ ಅಪ್ಪ ಮಗ ಇಬ್ಬರು ಸೇರ್ಕೊಂಡು ಚಾಕ್ಲೇಟ್ ನೋಡ್ತಾರೆ. ನಾನೇನು ಚಾಕ್ಲೇಟ್ ನೋಡೋದಕ್ಕೆಲ್ಲ ಹೋಗಲಿಲ್ಲ, ಯಾಕೆಂದರೆ ಅವ್ರ ಇಷ್ಟ, ಅದು ಏನಾರ ತೊಗೊಳ್ಳಿ ಅಂತ ಸುಮ್ಮನಿದ್ದೆ. ಜಸ್ಟ್ ಗಿಫ್ಟಿಗೆ ಮಾತ್ರ ನಾನು ಹೆಲ್ಪ್ ಮಾಡಿದ್ದು. ತೊಗೊಂಡು ಬಂದ್ವಿ. ಇಷ್ಟೇ ಶಾಪಿಂಗ್ ಏನಿಲ್ಲ. ಅದ್ರ ಜೊತೆಗೆ ಒಂದು ಎರಡು ಹ್ಯಾಟ್ ತೊಗೊಂಡ್ವಿ. ಸಿಂಪಲಾಗಿ ಏನಾದರೂ ಕೇಕ್ ಕಟ್ ಮಾಡಿಸಿದ್ರೆ ಮನೇಲಿ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡು ಇನ್ನೊಂದು ಚೂರು ಬಲೂನ್ ಪ್ಯಾಕೆಟನ್ನು ತೊಗೊಂಡೆ ಅಷ್ಟೇ. ಅದೇ ಒಂದು 1 or 2 item extra, ಅಷ್ಟು ಬಿಟ್ಟರೆ ಇನ್ನೇನು ಬೇಕಿರಲಿಲ್ಲ. ಇಷ್ಟು ತೊಗೊಂಡ್ವಿ. ನನ್ನ ಮಗ ಅಂತೂ ಫುಲ್ಲು ಕ್ಯೂರಿಯಾಸಿಟಿಲಿದ್ದ, ಅವನಂತೂ ಇದೆಲ್ಲ ತೊಗೊಂಡು ಮನೆಗೆ ಬರ್ತಿದ್ದಂಗೆ ಎಲ್ಲ ತಂದು ಸುರಿದ್ಬಿಟ್ಟ ಅಲ್ಲಿ ಎಲ್ಲ ಜೋಡಿಸಿಡೋದಕ್ಕೆ. ಅವ್ನಿಗೆ ಏನನ್ನ ತರಲಿ ಮನೇಲಿ ಇದೆ ಅಂತಲ್ಲ, ಮನೆಗೆ ರೇಷನ್ ತಂದರೂ ಅಷ್ಟೇ, ಅವ್ನಿಗೆ ಎಲ್ಲ ತೊಗೊಂಡು ಬಂದು ಜೋಡಿಸೋದು ಇದೇ ಮಾಡ್ತಾನೆ. ತಂಗಿ ಕೊಡಲ್ಲ ಕೊಡಲ್ಲ ಕಿತ್ಕೊತಾ ಇದ್ದ. ನಂದು ಮಮ್ಮಿ ಬರ್ಡೇ ಅವಳು ಮುಡ್ತಿದ್ದಾಳೆ ನೋಡು, ಇದು ನಂದು, ನನಗೆ ಬೇಕಿವೆಲ್ಲ ಅಂತ ಅವ್ನು ಸ್ವಲ್ಪ ಹಾಗೆ ಏನೂ ಕೊಡಲ್ಲ ಯಾರಿಗೂ, ಎಲ್ಲ ನನಗೆ ಬೇಕು ಅನ್ನೋದು ಜಾಸ್ತಿ ನನ್ನ ಮಗ. ಮಕ್ಕಳಲ್ವಾ, ಏನೂ ಮಾಡೋದಕ್ಕಾಗಲ್ಲ. ಅವಳು ನನ್ನ ಮಗಳು ಹೆಂಗೆ ಅಂದರೆ ಪಾಪ ಅವ್ನು ಒಂಚೂರು ಕಿತ್ಕೊಳ್ತಿದ್ದಂಗೆ ಒಂದು ಸ್ವಲ್ಪ ಅವ್ನು ಬೈತಿದ್ದಂಗೆ ಸುಮ್ಮನೆ ಆಗಿಬಿಡ್ತಾಳೆ, ಕೊಟ್ಬಿಡ್ತಾಳೆ, ವಾಪಸ್ಸೇ ಕೊಟ್ಬಿಡ್ತಾಳೆ. ಅವಳು ತುಂಬ ಎಲ್ಲ ಹಠ ಮಾಡೋದಕ್ಕೆ ಹೋಗಲ್ಲ, ಕೊಡು ಅಂದಿದ ತಕ್ಷಣ ಕೊಟ್ಬಿಡ್ತಾಳೆ. ನೋಡಿ ಪಾಪ ಇಬ್ಬರು ಇವಾಗ ಜೋಡಿಸ್ಕೊಂಡು ಕುತ್ಕೊಂಡು ಇದನ್ನೆಲ್ಲ ಸುರಿದ್ನಲ್ವ ತಂದು. ನಾನೆಲ್ಲಿ ಬಂದಮೇಲೆ ನೋಡ್ತಾ ಇದ್ದೀನಿ ಇದ್ರೊಳಗೆ ಎಲ್ಲ ಏನೇನು ಬಂದಿದೆ ಅಂತ ಡೀಟೇಲಾಗಿ. ಅಲ್ಲಿ ನೋಡಿದ್ವಿ, ಬಟ್ ಇನ್ನೂ ಡೀಟೇಲಾಗಿ ನೋಡೋಕ್ಕಾಗಲಿಲ್ಲ ಒಳಗಡೆ ಅಲ್ಲಿ ಇದ್ದಾಗ. ಓಕೆ ಚೆನ್ನಾಗಿದೆ ಸಾಕು ಅಂತ ಅಂದ್ಬಿಟ್ಟು ಬಂದ್ವಿ. ಬಟ್ ಇಲ್ಲಿ ಬಂದಮೇಲೆ ಇನ್ನೂ ಡೀಟೇಲಾಗಿ ನೋಡ್ತಿದ್ದೆ ಏನೆಲ್ಲ ಬಂದಿದೆ ಅಂತ. ನೋಡಿ ಮಂಚ್ ತೊಗೊಂಡ್ವಿ, ನಮಗಿದು ಒಂದು 20 ಚಾಕ್ಲೇಟ್ಸ್ ಎಲ್ಲ ತೊಗೊಂಡ್ವಿ. ಯಾಕಂದರೆ ಸ್ಕೂಲಲ್ಲಿ 15 ಮೆಂಬರ್ಸ್ ಇದ್ದಾರಲ್ವ, ಇನ್ನೊಂದು 5 ಎಕ್ಸ್ಟ್ರಾ ಇರಲಿ ಅಂತ ಅಂದ್ಬಿಟ್ಟು 20 ಚಾಕ್ಲೇಟ್ಸ್ಗೆ ನಮಗೆ 20 ಚಾಕ್ಲೇಟ್ಸ್ ಮತ್ತೆ ಫ್ರೀ ಬಂತು. ಮಂಚಲ್ವ ಇದು ತೊಗೊಂಡಿರೋದು, ಅಂದರೆ ಚಿಕ್ಕ ಚಿಕ್ಕ ಅದು ಬಂದಿದ್ದಷ್ಟೇ, ಅದು ಫ್ರೀನೇ ನಮಗೆ, ನಾವೇನು ಎಕ್ಸ್ಟ್ರಾ ತೊಗೊಂಡಿಲ್ಲ. ಹಾಗೆ ಒಂದು ಇವತ್ತು 5th year birthday ಆಗಿರೋದ್ರಿಂದ ನಾನು ಕ್ಯಾಂಡಲ್ ತೊಗೊಂಡೆ, ಕೇಕ್ ಏನಾದರೂ ಕಟ್ ಮಾಡಿಸಿದ್ರೆ ಅದಿರಲಿ ಅಂತ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಮಾಡಿಸೋಣ, ಯಾಕೆ ಈ ವರ್ಷ ಮಿಸ್ ಮಾಡೋದು ಅಂತ ಅಂದ್ಕೊಂಡು ತೊಗೊಂಡು ಬಂದೆ. ಬಟ್ ನಾವು ಕೇಕೆ ಕಟ್ ಮಾಡಿಸ್ಲಿಲ್ಲ. 5th candle ಮತ್ತು ಅದ್ರ ಜೊತೆಗೆ ಸ್ವಲ್ಪ ಬಲೂನ್ಸ್ ತಂದೆ. ಅಂದರೆ ಬರ್ಡೇ ಸೆಲೆಬ್ರೇಷನ್ಗೆ ಅಂತ ತಂದಿದ್ದಲ್ಲ, ಇರಲಿ ಮನೆಯಲ್ಲಿ ಅಂತ ಮಕ್ಕಳು ಅವಾಗವಾಗ ಆಡ್ಕೊತಾರೆ, ಕೇಳ್ತಾ ಇರ್ತಾರೆ ಬಲೂನ್ ಬೇಕು ಅಂತ. ಇಲ್ಲಿ ಅಂದ್ಬಿಟ್ಟು ಮಿಕ್ಸ್ ಕಲರ್ಸ್ದು ನಾನು ಒಂದು ಪ್ಯಾಕೆಟ್ ಬಲೂನ್ ಕೂಡ ತೊಗೊಂಡು ಬಂದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನಾನು ರಿಟರ್ನ್ ಗಿಫ್ಟ್ ಏನು ತೊಗೊಂಡೆ ಅಂತ, ಇದರಲ್ಲೆಲ್ಲ ಏನೆಲ್ಲ ಬಂದಿದೆ ಅಂತ ಅಂದ್ಬಿಟ್ಟು. ಶಾರ್ಪ್ನರು, ರಬ್ಬರು, ಹಾಗೆ ಒಂದು ಪೆನ್ಸಿಲು, ಒಂದು ಸ್ಕೇಲು, ನೆಕ್ಸ್ಟು ಕಲರ್ ಪೆನ್ಸಿಲ್ಸು, ಮತ್ತು ಕ್ರಯಾನ್ಸು, ಮತ್ತು ಸ್ಕೆಚ್ ಪೆನ್ಸು. ಒಂಥರ ಚೆನ್ನಾಗಿತ್ತು ಎಲ್ಲನೂ. ಮಕ್ಕಳು ಕೂಡ ಇಷ್ಟಪಡ್ತಾರೆ. ಗಿಫ್ಟ್ ಕೊಟ್ಟಾಗ ಮಕ್ಕಳಿಗೆ ಇಷ್ಟ ಆಗ್ಬೇಕು ತುಂಬಾ. ಏನೇ ಕೊಟ್ಟರು ಇಷ್ಟಪಡ್ತಾರೆ ಮಕ್ಕಳು ಅಂದಮೇಲೆ ನಾವು ಅದೇ ಕೊಡಬೇಕು ಇದೇ ಕೊಡಬೇಕು ಅಂತ ಏನಿಲ್ಲ. ಬಟ್ ಅವ್ರಿಗೆ ಇನ್ನೂ ಎಕ್ಸ್ಟ್ರಾ ಖುಷಿ ಆಗುತ್ತೆ. ಈಗ ನನ್ನ ಮಗನಿಗೂ ಕೂಡ ತುಂಬ ಜನ ಕೊಟ್ಟು ಕಳಿಸಿದ್ರು, ಅಂದರೆ ಅವ್ರ ಬರ್ಡೇ ಟೈಮಲ್ಲೂ ಕೂಡ ಕಳಿಸಿದ್ರು. ಅವನು ಕೂಡ ಏನು ಅಂದರೆ ನಾವು ಕೊಡ್ಸಿರೋದನ್ನು ಎತ್ತಿಕ್ಬಿಟ್ಟು ಅವ್ನಿಗೇನು ಗಿಫ್ಟ್ ಬಂದಿತ್ತಲ್ವ, ಫ್ರೆಂಡ್ಸ್ ಕೊಟ್ಟಿರೋವಂಥ ಬರ್ಡೇ ಗಿಫ್ಟು, ಅದನ್ನು ಯೂಸ್ ಮಾಡ್ತಾಯಿದ್ದ. ನಾವು ಕೊಡ್ಸಿರೋದನ್ನ ಪಕ್ಕಕ್ಕೆ ಎತ್ತಿಕ್ಬಿಡ್ತಾಯಿದ್ದ, ಹೊಸದೇನೇ ಬಂದರೂ ಅದನ್ನು ಯೂಸ್ ಮಾಡ್ತಾಯಿದ್ದ. ತುಂಬ ಖುಷಿ ಪಡೋನು ಅದನ್ನು ತಂದಾಗ. ಹಂಗೆ ಮಕ್ಳಿಗೆ ಇಷ್ಟ ಆಗಲಿ ಅಂತ ಅಂದ್ಬಿಟ್ಟು ನಾನೊಂದು ಸ್ವಲ್ಪ ಕ್ರಯಾನ್ಸ್ ಇರೋದ್ರ ಜೊತೆಗೆ, ಯಾಕೆಂದರೆ ಬರೀ ಪೆನ್ಸಿಲ್ ರಬ್ಬರೇ ಕೊಟ್ಟು ಕಳಿಸಿದ್ರಲ್ಲ, ಕ್ರಯಾನ್ಸ್ ಕೊಡೋಣ ಜೊತೆಗೆ ಮಕ್ಕಳು ಕೂಡ ಯೂಸ್ ಆಗುತ್ತೆ, ಯೂಸ್ ಆಗೋವಂಥದ್ದು. ಇದನ್ನೆಲ್ಲ ಏನು ವೇಸ್ಟ್ ಮಾಡಲ್ಲ ಮಕ್ಕಳು, ಅವ್ರಿಗೆ ಯೂಸ್ ಆಗುತ್ತೆ ಸ್ಕೂಲಲ್ಲೂ ಕೂಡ ಅಲ್ವಾ, ಏನಾದರೂ ಹೋಮ್ವರ್ಕ್ ಮಾಡುವಾಗ ಅಂತ ಅಂದ್ಬಿಟ್ಟು ಇದನ್ನೇ ನಾವು ಪರ್ಚೇಸ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಒಟ್ಟಿನಲ್ಲಿ ಇಷ್ಟ ಆಯಿತು. Sketch pens, crayons, pencils, colour pencils ಎಲ್ಲ ಬಂದಿತ್ತಲ್ಲ, ಆಲ್ ಇನ್ ಒನ್ ಪ್ಯಾಕೆಟಲ್ಲೇ ಇತ್ತು, ಚೆನ್ನಾಗಿತ್ತು. ಫೈನಲಾಗಿ ನೋಡಿ ಎಲ್ಲನೂ ಕೂಡ ಕವರ್ಗೆ ಹಾಕಿ ಎತ್ತಿಟ್ಕೊಂಡೆ, ಇನ್ನು ಬೆಳಿಗ್ಗೆ ಎತ್ಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಎಲ್ಲ ಎತ್ತಿಕ್ದೆ ಅಷ್ಟೇ ಅವತ್ತು. ಮತ್ತು ನೈಟ್ ನಾನು ಎಂಡ್ ಮಾಡಿದೆ. ಮತ್ತು ಮಾರ್ನಿಂಗ್ ಅವನು ಎದ್ದೇಳೋ ಅಷ್ಟರಲ್ಲಿ ಒಂದು ಸ್ವಲ್ಪ ಬಲೂನ್ಸ್ ಎಲ್ಲ ಊದ್ಬಿಟ್ಟು ಅವನಿಗೆ ವಿಶ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಒಂದು 5-6 ಬಲೂನ್ ಊದಿದ್ದೆ ಅಷ್ಟೇ. ಹಾಕ್ಬಿಟ್ಟು ವಿಶ್ ಮಾಡ್ಸೋಣ ಮಗಳ ಕೈಲಿ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಅವನು ಅಷ್ಟೊತ್ತಿಗೆ ನಾನು ಇನ್ನೂ ಬಲೂನ್ ಊದ್ತಿದ್ದಂಗೆ ಸೌಂಡ್ಗೆ ಎದ್ಬಿಟ್ಟ. ಏ ಸುಮ್ಮನೆ ಇರೋ, ಮಲ್ಕೊಳ್ಳೋ ಮಲ್ಕೊಳ್ಳೋ, ನಿಂಗೊಂದು ಸರ್ಪ್ರೈಸ್ ಇದೆ ಅಂತ ಅಂದ್ಬಿಟ್ಟು ಮಲಗಿಸಿ ನೋಡಿದ್ರೆ ನಗ್ತಾ ಇದ್ದ. ಅವ್ನು ರಗ್ಗಾಕೊಂಡು ನನ್ನ ಮಗಳು ಹೋಗಿ ವಿಶ್ ಮಾಡಿದ್ಲು. ಅವನು ಅವಳಿಗೂ ಚಾಕ್ಲೇಟ್ ಕೊಟ್ಟಿದ್ದೆ, ವಿಶ್ ಮಾಡೋಗಮ್ಮ ಅಣ್ಣಂಗೆ ಅಂತಂದರೆ ಅವಳು ಕೂಡ ಹೋಗಿ ಅಣ್ಣನಿಗೆ ಎಬ್ರಿಸಿದ್ಲು. ಫಸ್ಟು ಎಬ್ರಿಸಿ ವಿಶ್ ಮಾಡಿದ್ರು. ಅವನಿಗೂ ಖುಷಿ ಆಯಿತು. ಅವನಿಗೂ ಫುಲ್ಲು ಒಂದು ವಾರದಿಂದನೂ ಅವ್ರ ಫ್ರೆಂಡ್ಸ್ದೆಲ್ಲ ಬರ್ಡೇ ಆಗುವಾಗ, ಮಮ್ಮಿ ನಂದು ಯಾವಾಗ ಬರ್ಡೇ, ನಾಳೆನಾ ನಾಳೆನಾ ನಂದು, ಅವ್ರದ್ದೆಲ್ಲ ಬರ್ಡೇ ಆಗ್ತಿದೆ, ನಂದು ಯಾವಾಗ ನಂದು ಯಾವಾಗ ಅಂತ ಕೇಳ್ತಾನೆ ಇದ್ದ. ಸ್ಕೂಲ್ಗೆ ಹೋದಾಗಿಂದನೂ ಕೂಡ ಕೇಳ್ತಾನೆ ಇದ್ದೆ. ಯಾಕೆಂದರೆ ಪ್ರತಿಯೊಬ್ರದ್ದು ಯಾರ್ದೋ ಒಬ್ರದ್ದು ಒಂದಲ್ಲ ಒಂದು ಬರ್ಡೇ ಇದ್ದೇ ಇರುತ್ತಲ್ವ, ಅವನಿಗೂ ನಂದು ಯಾವಾಗ ನಂದು ಯಾವಾಗ ಅಂತ ಕೇಳ್ತಾನೆ ಇದ್ದ. ಫೈನಲಿ ಅವನ ಬರ್ಡೇ ಬಂದಾಗಂತೂ ಅವ್ನು ಫುಲ್ ಖುಷಿ ಆಗೋದ. ಮಮ್ಮಿ ನಾನು ಸ್ಕೇಲು ಪೆನ್ಸಿಲು ಎಲ್ಲ ಕೊಡ್ತೀನಿ, ನಾನು ಚಾಕ್ಲೇಟ್ಸ್ ಕೊಡ್ತೀನಿ ಅಂತ ಕೇಳ್ತಿದ್ದ ಅವ್ರ ಅಪ್ಪ ಹತ್ರ ಯಾವಾಗ್ಲೂ. ಆಯ್ತು ಬಿಡಪ್ಪ ಕೊಡಿಸ್ತೀನಿ, ಕುಡಿಯುವಂತೆ ನೀನು ಅಂತ ಹೇಳ್ತಿದ್ರು. ಫೈನಲಾಗಿ ಒಂದು ಡೇ ಬಂದಾಗ ಅವ್ನು ಸಖತ್ ಖುಷಿಯಾದ. ಫೈನಲಿ ಅವ್ನ ಎಬ್ಬರಿಸಿ ನಾನು ಕೂಡ ಪೂಜೆ ಎಲ್ಲ ಮುಗಿಸಿದ್ದೆ ಬೇಗನೆ ಬೆಳಿಗ್ಗೆ. ಫಸ್ಟು ರೆಡಿ ಮಾಡಿಬಿಟ್ಟೆ ಅವನಿಗೆ. ಹೊಸ ಡ್ರೆಸ್ ಏನು ತಂದಿದ್ವಲ್ಲ ಬರ್ಡೇಗೆ ವೇರ್ ಮಾಡೋ ಅಂಥದ್ದು, ಆ ಡ್ರೆಸ್ನ ಹಾಕಿ ಇಬ್ರಿಗೂ ಕೂಡ ಸ್ನಾನ ಮಾಡಿಸಿ ಬಟ್ಟೆ ಹಾಕಿದ್ದೆ. ಪೂಜೆ ಮಾಡಿಸ್ದೆ ಅವನ ಕೈಲಿ. ಮಕ್ಕಳು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೇದಲ್ವ, ಅದು ಬೇಡ ಅವ್ನ ಬರ್ಡೇ ದಿನ ನಾನು ಪೂಜೆ ಮಾಡಿದಾಗೆಲ್ಲ ನನ್ನ ಮಕ್ಕಳು ನನ್ನ ಜೊತೇಲಿ ಪೂಜೆ ಮಾಡ್ತಾರೆ. ನಾನು ಪೂಜೆ ಮಾಡಿಬಿಡ್ತೀನಿ ಫಸ್ಟ್, ಆಮೇಲೆ ಅವ್ರಿಗೆ ಕೊಡ್ತೀನಿ, ಅವರು ಕೂಡ ಪೂಜೆ ಮಾಡ್ತಾರೆ. ತುಂಬ ಒಳ್ಳೇದು. ಮನೆಯಲ್ಲಿ ನಾವು ಪೂಜೆ ಮಾಡೋದಕ್ಕಿಂತ ಮಕ್ಳ ಕೈಲಿ ಪೂಜೆ ಮಾಡಿಸಿದ್ರೆ ಇಡೀ ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಅಂತ ಇದೆ, ಅದು ನಿಜ. ಹಾಗೆ ಅವನ ಕೈಲೇ ಪೂಜೆ ಮಾಡಿಸಿ ಕೈ ಮುಗಿದು ಹೇಳ್ತಾನೆ ಚೆನ್ನಾಗಿ ಶ್ಲೋಕಗಳೆಲ್ಲ ಹೇಳ್ತಾನೆ, ಅವ್ರ ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿದ್ದಾರೆ ಹೇಳಿ. ನೆಕ್ಸ್ಟು ಅವ್ನ ಫೇವ್ರೆಟ್ ತಿಂಡಿ ಮಾಡಿದ್ದೆ ಇವತ್ತು. ಅವ್ನ ಫೇವ್ರೇಟು ಅಂತಂದರೆ ತುಂಬ ಇಷ್ಟ ಅಂದರೆ ಪುಳಿಯೋಗರೆ, ಚಿತ್ರಾನ್ನ, ಇವೆರಡು ಸಖತ್ ಇಷ್ಟಪಡ್ತಾನೆ. ದಿನ ಮೂರೊತ್ತು ಮಾಡಿದ್ರು ಕೂಡ ಇದೇ ತಿಂತಾನೆ, ಅಷ್ಟು ಇಷ್ಟ ಆಗುತ್ತೆ. ಹಾಗಾಗಿ ಪುಳಿಯೋಗರೆ ಮಾಡಿದ್ದೆ. ತಿಂಡಿ ಏನೋ ತಿಂದ, ಹೊರಡೋ ಟೈಮಲ್ಲಿ ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದೆ. ಯಾಕೆ ಅಂತಂದರೆ ಚಾಕ್ಲೇಟ್ಸ್ ಕೊಡು, ನಾನು ಕೊಡ್ತೀನಿ, ನಾನು ತೊಗೊಂಡೋಗ್ತೀನಿ ಅಂತ ಅಂತಿದ್ದ. ಬಟ್ ಅವರು ಟೀಚರ್ಸ್ ಏನು ಹೇಳಿದ್ರು ಅಂದರೆ ಟೈಮಿಂಗ್ ಹೇಳಿದರು, ಇಷ್ಟೊತ್ತಿಗೆ ಬನ್ನಿ ನೀವು, ಆ ಟೈಮಲ್ಲಿ ನೀವು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿರಂತೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನಾವು ಅವನ ಕೈಲೇನು ಕೊಟ್ಟು ಕಳಿಸ್ಲಿಲ್ಲ. ನಾವು ಬರ್ತೀವಿ ನಡಿಯಪ್ಪ, ನೀನು ಹೋಗಿರು ಇವಾಗ, ನಾವು ನೆಕ್ಸ್ಟ್ ಆಮೇಲೆ ಬರ್ತೀವಿ, ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಬಂದುಬಿಡ್ತೀವಿ, ನೀನು ಹೋಗಿರು ಅಂದರೆ ಕೇಳ್ತಿರ್ಲಿಲ್ಲ, ಹಠ ಮಾಡ್ತಿದ್ದ. ಮತ್ತೆ ಅವರಪ್ಪ ಸಮಾಧಾನ ಮಾಡಿ ಕರ್ಕೊಂಡೋಗಿ ಬಿಟ್ಟು ಬಂದರು. ಬಟ್ ಇಲ್ಲಿ ನನ್ನ ಮಗಳು ನಾನು ಹೋಗ್ತೀನಿ ಅಂತ ಅಳ್ತಿದ್ಲು. ಅವರಪ್ಪ ನನಗೆ ಬೇರೆ ಏನೋ ಕೆಲಸ ಇದೆ, ಇವಾಗ ಆಗಲ್ಲ ಅವಳನ್ನ ಕರ್ಕೊಂಡು ಹೋಗೋಕ್ಕೆ, ಕರ್ಕೊ ಒಳಕ್ಕೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋದರು. ಇವಳು ಶೂ ಎಲ್ಲ ಎತ್ಕೊಂಡು ರೆಡಿ ಆಗೋದಕ್ಕೆ ಅಳ್ತಿದ್ಲು ಹೋಗೋದಕ್ಕೆ. ಅವಳಿಗೆ ಹೊರಗಡೆ ಹೋಗೋದು ಇಷ್ಟ ಆಗುತ್ತೆ, ಅಳ್ತಾ ಇದ್ಲು. ಅವ್ರ ಅಣ್ಣ ಹೋಗ್ಬಿಟ್ರಂತೂ ಸುಮ್ಮನೆ ಇರಲ್ಲ, ಅವ್ರ ಅಣ್ಣ ಇದ್ದರೆ ಇದ್ಬಿಡ್ತಾಳೆ, ಏನೂ ಅಳಲ್ಲ ಅವರಪ್ಪ ಹೋದ್ರೂ. ಬಟ್ ಅವ್ರ ಅಪ್ಪನ ಜೊತೆ ಅವ್ರ ಅಣ್ಣ ಹೋಗ್ತಾ ಇದ್ದರೆ ಹತ್ತು ಬಿಡ್ತಾಳೆ. ನಾನು ಹೆಂಗೋ ಸಮಾಧಾನ ಮಾಡ್ಕೊಂಡು ಬಾ, ಚಾಕ್ಲೇಟ್ಸ್ ಕೊಡ್ತೀನಿ, ನಿಮ್ಮ ಅಣ್ಣ ಇಲ್ಲೇ ಬಿಟ್ಟೋಗಿ ಜೋಡಿಸ್ಕೊ ಬಾ ಅಂತ ಕರ್ಕೊಂಡು ಒಳಗೆ ಬಂದೆ. ಸುಮ್ಮನೆ ಆದ್ಲು. ಚಾಕ್ಲೇಟ್ಸ್ ನೋಡಿದ ತಕ್ಷಣ ಸ್ವಲ್ಪ ಸುಮ್ಮನೆ ಆದ್ಲು. ಮಕ್ಕಳನ್ನ ಸುಧಾರಿಸೋದಿದೆ ಅಲ್ವಾ, ಸಖತ್ತು ಕಷ್ಟ ಆಗುತ್ತೆ. ಪ್ರತಿ ಸಲ ಅವರಪ್ಪ ಹೊರ್ಗೆ ಹೋಗುವಾಗ ನನ್ನ ಮಗನೂ ಕೂಡ ಅಳ್ತಾಳೆ, ಅಲ್ಲ ನನ್ನ ಮಗನೂ ಅಳ್ತಾನೆ, ನನ್ನ ಮಗಳು ಕೂಡ ಅಳ್ತಾಳೆ. ನನಗೆ ಡೈಲಿ ಟಾಸ್ಕ್, ನಾವು ಹುಟ್ಟಿದಾಗಿಂದನೂ ಕೂಡ ಇದೆ. ನನ್ನ ಮಗ ಇವತ್ತಿಗೂ ಕೂಡ ಅವರಪ್ಪ ಹೊರಗಡೆ ಹೋದರೆ ತುಂಬಾ ಅಳ್ತಾನೆ. ಯಾಕೆಂದರೆ ಹೋದಾಗೆಲ್ಲ ಅವನ್ನ ಕರ್ಕೊಂಡು ಹೋಗ್ಬೇಕು ಆಚೆಗೆ, ಕರ್ಕೊಂಡು ಹೋಗಿಲ್ಲ ಅಂತಂದರೆ ಬಿಡೋದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲರ ಮನೇಲೂ ಹೀಗೆ ಅಲ್ವಾ.
ಹಾಗಾಗಿ ನೆಕ್ಸ್ಟು ರೆಡಿ ಆದ್ವಿ ನಾವು ಸ್ಕೂಲ್ ಹತ್ರ ಹೋಗೋಣ ಅಂದ್ಬಿಟ್ಟು. ನಾವೊಂದು ಮಧ್ಯಾಹ್ನ ಹೋದ್ವಿ. ಇನ್ನೇನೋ ಅವನು 2 ಗಂಟೆಗೆಲ್ಲ ಸ್ಕೂಲಿಂದ ಬರ್ತಾನೆ ಮನೆಗೆ. ನಾವೊಂದು 1 ಗಂಟೆ ಲಂಚ್ ಟೈಮ್ಗೇನೋ ಹೋದ್ವಿ ಆಗ. ಅಂದರೆ ಇನ್ನೂ ಒಂದು 10 to 15 minutes ಏನೋ ಟೈಮ್ ಇತ್ತು 1 ಗಂಟೆಗೆ. ಆ ಟೈಮಲ್ಲಿ ಹೋದ್ವಿ ನಾವು. ಯಾಕೆಂದರೆ ಕ್ಲಾಸೆಲ್ಲ ಮುಗ್ದೋಗ್ಲಿ, ಮತ್ತು ಕ್ಲಾಸ್ ಟೈಮಲ್ಲಿ ಡಿಸ್ಟರ್ಬ್ ಮಾಡೋದು ಬೇಡ ಅವ್ರಿಗೆ ಅಂತ. ಲಂಚ್ ಟೈಮ್ಗೆ ಹೋದರೆ ಹೆಂಗೋ ಅವಾಗ ಬ್ರೇಕ್ ಇರುತ್ತಲ್ವ, ಆಗ ಆರಾಮಾಗಿ ಸೆಲೆಬ್ರೇಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಕೂಡ ನಿಧಾನವಾಗಿ ಹೋದ್ವಿ ರೆಡಿಯಾಗಿ. ನಾನು ನನ್ನ ಹಸ್ಬೆಂಡ್ ಅವರು ಕೂಡ ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ಅವ್ರಿಗೂ ಕೆಲಸ ಇರುತ್ತಲ್ವ, ಲೀವ್ ಹಾಕೋಕ್ಕಾಗಲ್ಲ. ಕೆಲಸ ಮುಗಿಸ್ಕೊಂಡು ಬಂದರು. ನೆಕ್ಸ್ಟು ಹೊರಡ್ತಾ ಇದ್ದೀವಿ ಇವಾಗ ಸ್ಕೂಲ್ ಹತ್ರ, ಮನೆ ಹತ್ರನೇ ಅಲ್ವಾ ಇನ್ನೇನು. ನನ್ನ ಮಗಳು ಕೂಡ ಫುಲ್ ಖುಷಿಯಾಗಿದ್ಲು, ಹೊಸ ಬಟ್ಟೆ ಹಾಕ್ಕೊಂಡು. ಅವಳಿಗೂ ಕೂಡ ಹೊಸದೆಲ್ಲ ತೊಗೊಂಡು ಬಂದಿದ್ವಲ್ಲ, ಅದ್ರಲ್ಲಿ ಒಂದು ಜೊತೆ ಇವಳಿಗೂ ಕೂಡ ವೇರ್ ಮಾಡಿದ್ದೆ. ನಾವು ಹೋದ್ವಿ. ಹೋಗಿದ ತಕ್ಷಣ ಅವರು ಕೂಡ ಚಾಕ್ಲೇಟ್ಸು ನಾವು ಏನು ತೊಗೊಂಬಂದಿದ್ವಲ್ಲ ಅದನ್ನ ಇಸ್ಕೊಂಡ್ಬಿಟ್ಟು ಅವರು ಪ್ರತಿ ಮಕ್ಳಿಗೂ ಕೂಡ ಇದೇ ರೀತಿಯಾಗಿ ಅವರು ಸೆಲೆಬ್ರೇಟ್ ಮಾಡೋದು. ಒಂದು ರೂಮ್ ಇದೆ, ಆ ರೂಮಲ್ಲಿ ಅವ್ರು ಆಲ್ರೆಡಿ ಹ್ಯಾಪಿ ಬರ್ಡೇ ಅಂತೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ವಾಲ್ಗೆ ಡೆಕೋರೇಟ್ ಮಾಡಿ ಬಿಟ್ಬಿಡ್ತಾರೆ. ಯಾರದೇ ಬರ್ಡೇ ಆದರೂ ಕೂಡ ಅವ್ರು ಇಲ್ಲೇ ಸೆಲೆಬ್ರೇಟ್ ಮಾಡೋದು, ಯಾವ ಮಕ್ಕಳದಾದ್ರೂ ಕೂಡ. ಚಾಕ್ಲೇಟ್ಸ್ ಅವ್ರು ಏನು ತೊಗೊಂಡು ಬಂದಿರ್ತಾರೆ ಅದರಲ್ಲೇ ಅವರು ಡೆಕೋರೇಟ್ ಮಾಡ್ತಾರೆ. ಎಷ್ಟು ಇಯರ್ದು ಇದು ಅಂತ ಕೇಳಿದ್ರು. ನಾನು 5 ಅಂತ ಹೇಳಿದಾಗ ಆ ಚಾಕ್ಲೇಟಲ್ಲೇ 5 ಅಂತ ಅವರು ಈ ಥರ ಜೋಡಿಸ್ಬಿಟ್ಟು ಎಲ್ಲ ಜೋಡಿಸಿ ಇಕ್ಕಿದ್ರು. ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ, ಇಲ್ಲೇ ಚೆನ್ನಾಗಿ ಮಾಡಿದರು. ನನಗೆ ಇವೆಲ್ಲ ಗೊತ್ತೇ ಇರಲಿಲ್ಲ, ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಹಾಗೆ ಅವ್ರ ಕ್ಲಾಸ್ ಮಕ್ಕಳೆಲ್ಲ, ಅವನು ಇವಾಗ LKG ಅಲ್ವಾ ನೋಡಿ, ಇಷ್ಟೇ ಇದ್ದಿದ್ದು, 14 ಮೆಂಬರ್ಸ್ ಏನೋ ಇದ್ದರು ಅಷ್ಟೇ. ಅವತ್ತು ಬೇರೆ ಕಲರ್ ಡ್ರೆಸ್, ವೆಡ್ನಸ್ಡೇ ಆಗಿತ್ತು ನನ್ನ ಮಗನ ಬರ್ಡೇ. ನನ್ನ ಮಗ ಹುಟ್ಟಿದ್ದು ಕೂಡ ಬುಧವಾರನೇ, ಈ ಸಲ ಬುಧವಾರನೂ ಬಂದಿತ್ತು. ಕ್ಲಾಸ್ ಟೀಚರು ಹಾಗೆ ಪ್ರಿನ್ಸಿಪಲ್ ಇಬ್ಬರೂ ಕೂಡ ಬಂದಿದ್ದರು. ಅವರು ಕೂಡ ಫೋಟೋಸ್ ಎಲ್ಲ ತಗೊತಾರೆ. ಕ್ಲಾಸ್ ಟೀಚರು ಕೂಡ ಸೆಲೆಬ್ರೇಟ್ ಮಾಡಿದ್ರು ಮಕ್ಕಳು ಎಲ್ಲರೂ ಕೂಡ. ಅವನಿಗಂತೂ ಫುಲ್ ನಾಚಿಕೆ ಆಗಿಬಿಡ್ತು. ಅವನಿಗೂ ಕೂಡ ಫಸ್ಟ್ ಟೈಮ್ ಅಲ್ವಾ, ಯಾವಾಗಲೂ ಕೂಡ ಮನೇಲಿ ಮಾಡ್ತಾಯಿದ್ವಿ. ಈ ಥರ ಟೀಚರ್ಸ್ ಮುಂದೆ ಮತ್ತು ಫ್ರೆಂಡ್ಸ್ ಮುಂದೆ ಮಾಡ್ಕೊತಿರೋದು ನಾನು ಇದೇ ಫಸ್ಟ್. ಅವನಿಗೂ ಕೂಡ ಒಂಥರ ಹೊಸಾದು ಅನಿಸ್ತು. ಯಾವಾಗಲೂ ಕೂಡ ಇಯರ್ ಇಯರು ನಾವು ಅಲ್ಲಿ ಕರ್ಕೊಂಡೋಗೋದು ಇಲ್ಲಿ ಕರ್ಕೊಂಡೋಗೋದು ಇದ್ದೇ ಇರುತ್ತೆ. ಮನೇಲಿ ಮಾಡೋದು ಕೂಡ ಅವನಿಗೆ ಅಂದರೆ ಓಕೆ, ಅದು ವರ್ಷ ವರ್ಷವೂ ಕೂಡ ಅವ್ನಿಗೆ ಕಾಮನ್ ಆಗಿಬಿಟ್ಟಿದೆ. ಬಟ್ ಈ ಸಲ ಅವನಿಗೆ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತು. ಇದೇ ಫಸ್ಟ್ ಟೈಮ್ ಅವನಿಗೆ ಸ್ಕೂಲಲ್ಲಿ ಈ ಥರ ಮಾಡ್ತಿರೋದು ಅವ್ನಿಗೆ ಫಸ್ಟ್ ಟೈಮು. ಅವ್ನಿಗೊಂಥರ ಒಳಗಡೆ ಖುಷಿ, ಒಂದು ಕಡೆ ನಾಚಿಕೆ, ತುಂಬ ನಾಚಿಕೆ ಬೀಳ್ತಾನೆ ಸ್ವಲ್ಪ ಹೊಸಬ್ರು ನೋಡಿದ್ರೆ. ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದ ಚಾಕ್ಲೇಟ್ಸ್ ಜೊತೆಗೆ ಒಂದು ಈ ಥರ ಗಿಫ್ಟ್. ಮಕ್ಕಳಂತೂ ಸಖತ್ ಖುಷಿ ಆಗ್ತಾರೆ ಈ ಥರ ಕೊಡ್ತಾಯಿದ್ರೆ. ಎಷ್ಟು ಚೆನ್ನಾಗಿ ಇಸ್ಕೊಂಡು ಓಡೋಗ್ತಾಯಿದ್ರು ಕ್ಲಾಸ್ ರೂಮ್ ಒಳಕ್ಕೆ. ನಾನು ಅದನ್ನೇ ನೋಡ್ತಾಯಿದ್ದೆ, ಎಷ್ಟು ಖುಷಿ ಪಡ್ತಾರಲ್ವ ಮಕ್ಕಳೆಲ್ಲ ಅಂತ. ನನ್ನ ಮಗ ಆದ್ರೂ ಅಷ್ಟೇ ಅಲ್ವ, ಇನ್ನೊಬ್ರು ಯಾರನ್ನ ಕೊಡೋ ಮಕ್ಳಿಗೆ ನಾವು ಏನೇ ಕೊಡಿಸಿದ್ರು ಅಷ್ಟೇ, ಎಷ್ಟೇ ತಂದು ಹಾಕಿದ್ರು ಅಷ್ಟೇ, ಬೇರೆಯವ್ರು ಏನಾದರೂ ಒಂದು ಚಿಕ್ಕ ಐಟಮ್ ಕೊಟ್ಟರು ಕೂಡ ಒಂಥರ ಖುಷಿ ಅವ್ರಿಗೆ. ನಾವಾದರೂ ಅಷ್ಟೇ ಅಲ್ವಾ, ನಮ್ಮ ಹತ್ರ ಎಷ್ಟೇ ದುಡ್ಡಿದ್ರೂ, ನಾವು ಎಷ್ಟೇ ದುಡ್ಡು ಕೊಟ್ಟು ತೊಗೊಳೋ ಅಂಥ ಕೆಪ್ಯಾಸಿಟಿ ಇದ್ರೂ ಕೂಡ ಏನಾದರೂ ನಮಗೆ ಗಿಫ್ಟು ಯಾರ ಕಡೆಯಿಂದ ಏನಾದರೂ ಒಂದು ಚಿಕ್ಕ ಐಟಮ್ ಸಿಕ್ಕಿದ್ರು ಕೂಡ ನಮಗೂ ಕೂಡ ಖುಷಿ ಅಲ್ವಾ.
ಇದು ಕಾಮನ್ ಎಲ್ಲರಿಗೂ, ಇದು ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ ಅಂತ ಅಂದ್ಕೊತೀನಿ. ಹಾಗೆ ಅದರಲ್ಲಿ ಮಕ್ಕಳಲ್ಲಿ ಜಾಸ್ತಿ ಇರುತ್ತೆ ಅಲ್ವಾ ಖುಷಿ ಅನ್ನೋದು, ನಮಗಿಂತ ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ಫೈನಲಿ ಈ ಥರ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಕೇಕೆಲ್ಲ ಏನು ಕಟ್ ಮಾಡಿಸ್ಲಿಲ್ಲ, ಯಾಕೆಂದರೆ ಅವರು ಹೇಳಿದ್ರು ಕೇಕೆಲ್ಲ ಬೇಡ ಮೇಡಮ್, ಯಾಕೆಂದರೆ ಇವಾಗ ಮಕ್ಕಳಿಗೆ ಇನ್ಫೆಕ್ಷನ್ಸ್ ಅನ್ನೋದು ತುಂಬ ಇರುತ್ತೆ. ನಾವೇನೋ ನಮ್ಮ ಸೆಲೆಬ್ರೇಷನ್ಗೋಸ್ಕರ ಕೇಕೆಲ್ಲ ಕಟ್ ಮಾಡಿಸ್ಬಿಡ್ತೀವಿ, ಅವ್ರು ಕೇಕ್ ತಿಂದು ಮಕ್ಳಿಗೆ ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆದರೆ ಅಲ್ವಾ, ಹಾಗಾಗಿ ಅವರು ಕೇಕೆಲ್ಲ ಇಲ್ಲ ಅಲೋ ಇಲ್ಲ ಅಂತ ಹೇಳಿದರು. ಹಾಗಾಗಿ ನಾವೇನು ಕೇಕ್ ಕಟ್ ಮಾಡಿಸಿರ್ಲಿಲ್ಲ. ಬೆಸ್ಟ್, ಅದು ತುಂಬ ಒಳ್ಳೆಯದು, ಅದು ನಮಗೂ ಖುಷಿ ಆಯಿತು ಅವ್ರು ಹೇಳಿದ್ದು ನೋಡಿ. ಇನ್ನೊಂದು, ನಾವು ಚಾಕ್ಲೇಟ್ಸು ಡಿಸ್ಟ್ರಿಬ್ಯೂಟ್ ಮಾಡಿರ್ತೀವಲ್ಲ, ಅದನ್ನು ಕೂಡ ತಿನ್ನಕ್ಕೆ ಬಿಡಲ್ಲ ಅವ್ರ ಕ್ಲಾಸಲ್ಲಿ, ಬ್ಯಾಗಲ್ಲಿ ಹಾಕಿ ಮನೆಗೆ ಕೊಟ್ಟು ಕಳಿಸಿರ್ತಾರೆ. ನನ್ನ ಮಗ ತುಂಬ ಸಲನೂ ಚಾಕ್ಲೇಟ್ಸ್ ಎಲ್ಲ ಮನೆಗೆ ತಂದಿದ್ದಾನೆ. ಬರ್ಡೇ ಯಾರದೇ ಆಗಿರಲಿ ಮನೆ ಅಲ್ಲ ಸ್ಕೂಲಲ್ಲಿ ತಿನ್ನೋದಕ್ಕೆ ಬಿಟ್ಟಿರಲ್ಲ, ಅವ್ರು ಮನೆಗೆ ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ. ಮನೆಗೆ ಬಂದೇ ಅವ್ನು ತಿನ್ನೋದು ಯಾವತ್ತು. ತುಂಬ ಚೆನ್ನಾಗಿದೆ ಅಲ್ಲಿ, ನನಗೆ ಅದು ಇಷ್ಟ ಆಯಿತು ಅವ್ರು ಇದು ಅದೆಲ್ಲ ಫಾಲೋ ಮಾಡೋದು ತುಂಬ ಒಳ್ಳೆಯದು. ಹಾಗೆ ಲಂಚ್ ಟೈಮ್ಗೆ ಹೋದಾಗ ಆವಾಗ ಕೂಡ ನಾನು ಗಮನಿಸಿದೆ, ನೀಟಾಗಿ ಮಕ್ಕಳಿಗೆಲ್ಲ ಹ್ಯಾಂಡ್ ವಾಶ್ ಮಾಡಿಸಿ ನೀಟಾಗಿ ಮ್ಯಾಟೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಒಂದು ಲೈನ್ ಪ್ರಕಾರ ಕೂರಿಸಿ ಊಟ ಮಾಡಿಸ್ತಿದ್ರು. ತುಂಬಾ ಚೆನ್ನಾಗಿತ್ತು. ಮಕ್ಕಳನ್ನ ನೋಡ್ಕೊಳೋದ್ರಲ್ಲಿ ನಮ್ಗೆ ಇಷ್ಟ ಆಯಿತು ಇಲ್ಲಿ ಎಕ್ಸ್ಪೆಷಲಿ ನನಗೆ. ಆಯಿತು, ಬಂದ್ವಿ, ಅಲ್ಲಿ ಮುಗಿಸ್ಕೊಂಡು ಕರ್ಕೊಂಡು ಬಂದ್ಬಿಟ್ವಿ. ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇನ್ನೇನು 1 ಅವರ್ ಅಷ್ಟೇ ಇದ್ದಿದ್ದು. Lunch break half an hour ಇರುತ್ತೆ, ಇನ್ನು ಹಾಫ್ ಆನ್ ಅವರ್ಗೆಲ್ಲ ಸ್ಕೂಲ್ ಮುಗ್ದೇ ಹೋಗಿರುತ್ತಲ್ವ, ಹಾಗೆ ಕರ್ಕೊಂಡು ಬಂದುಬಿಟ್ವಿ. ನಾನು ಅಡುಗೆ ಏನೂ ಮಾಡಿರಲಿಲ್ಲ ಮಧ್ಯಾಹ್ನಕ್ಕೆ, ಹೊರಗಡೆ ಊಟ ಮಾಡೋಕ್ಕೆ ಅಂತ ಪ್ಲ್ಯಾನ್ ಇತ್ತಲ್ವ, ಹಾಗಾಗಿ ಇಲ್ಲಿ ಹೊರಗಡೆ ಊಟ ಮಾಡ್ಕೊಂಡ್ವಿ. ಇಲ್ಲಿ ಬಂದುಬಿಟ್ಟು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಊಟಕ್ಕೆ ಬಂದಿದ್ವಿ, ತಿನ್ನೋಣ ಅಂತ. ತುಂಬ ದಿನ ಆಗಿತ್ತು, ಅಂದರೆ ತಿಂದೇ ಇಲ್ವೇನೋ ಮೋಸ್ಟ್ಲಿ, ಈ ಥರ ನಾವು ಟ್ರೈಯೇ ಮಾಡಿರಲಿಲ್ಲ. ಒಂದ್ಸಲಿ ಟ್ರೈ ಮಾಡೋಣ ಇವತ್ತು ಸಿಂಪಲಾಗಿ, ಮತ್ತೆ ಇನ್ನೆಲ್ಲೂ ಇನ್ನು ನಾನ್ ವೆಜ್ ಏನೂ ತಿನ್ನಲ್ಲ ನಾವು, ಇನ್ನು ಹೊರಗಡೆ ಏನು ಬೇಡ ಈ ಟೈಮಲ್ಲಿ, ಯಾಕೆಂದರೆ ಇವಾಗ ತುಂಬ ಇನ್ಫೆಕ್ಷನ್ಸ್ ಮಕ್ಕಳಿಗೆಲ್ಲ, ಅದು ಇದು ತಿಂದು ಸುಮ್ಮನೆ ಯಾಕೆ ಮಕ್ಳಿಗೆ ಹುಷಾರಿಲ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಜಸ್ಟ್ ಇಲ್ಲಿ ಉತ್ತರ ಕರ್ನಾಟಕದ ಸ್ಟೈಲಲ್ಲಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಚೆನ್ನಾಗಿತ್ತು, ಅನ್ಲಿಮಿಟೆಡ್ ಇತ್ತು ಎಲ್ಲನೂ ಕೂಡ. ಜೋಳದ ರೊಟ್ಟಿ, ಎಣ್ಗಾಯಿ, ಅಂದರೆ ಬದನೆಕಾಯಿ ಇಲ್ಲಿ ಇರಲಿಲ್ಲ ಇವತ್ತು, ಕ್ಯಾಪ್ಸಿಕಮ್ ಮಾಡಿದರು, ಕಾಬೂಲ್ ಕಡಲೆ, ಹೆಸ್ರು ಕಾಳು, ಚೆನ್ನಾಗಿತ್ತು. ಸಿಂಪಲಾಗಿ ಒಂಥರ ಮನೆ ಊಟ ಥರ ತುಂಬಾ ಚೆನ್ನಾಗಿತ್ತು. ನನಗೆ ಈ ಥರದ್ದು ಮೀಲ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ, ಹೊಟ್ಟೆ ತುಂಬ ತಿನ್ಬೋದು, ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು. ನಾನು ಹಸ್ಬೆಂಡ್ ಇಬ್ಬರು ಊಟ ಮಾಡಿಕೊಂಡು ಅಷ್ಟು. ನೆಕ್ಸ್ಟು ಅಲ್ಲಿಂದ ನನ್ನ ಮಗನಿಗೆ ಫೇವ್ರೇಟ್ ಆದ ಜಾಗ ಮಾಲಲ್ಲಿ ಅವ್ನು ಗೇಮ್ಸ್ ಆಡೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ಅವನಿಗೋಸ್ಕರ ನಾವಿಲ್ಲಿ ಕರ್ಕೊಂಡು ಬಂದು, ಅವ್ನ ಬರ್ಡೇ ಆಗಿರೋದ್ರಿಂದ ಅವ್ನಿಗೇನು ಇಷ್ಟನೋ ಅದನ್ನೇ ಮಾಡ್ತೀವಿ. ಸುಮ್ಮನೆ ನನ್ನ ಮಗನ ಬರ್ಡೇ ಮನೆ ತುಂಬ ಡೆಕೋರೇಷನ್ ಮಾಡೋಣ, ಸೆಲೆಬ್ರೇಷನ್ ಮಾಡೋಣ ಅಂದರೆ ಪಾಪ ಅವ್ನಿಗೆ ಇಷ್ಟ ಆಗಲ್ಲ. ನಮ್ಗೆ ಇಷ್ಟ ಆಗುತ್ತೆ, ನಾವೇನೋ ಮಾಡ್ತೀವಿ, ಬಟ್ ಅವ್ನಿಗೆ ಇಷ್ಟ ಆಗಬೇಕಲ್ವ. ಅವ್ನಿಗೆ ವರ್ಷ ವರ್ಷ ನಾವು ಆ ಥರ ಮಾಡಿದ್ದೀವಿ, ಮನೇಲೆಲ್ಲ ಡೆಕೋರೇಟ್ ಮಾಡಿ ಬರ್ತಡೇ ಸೆಲೆಬ್ರೇಷನ್ ತುಂಬ ಸಲ ಮಾಡಿದ್ದೀವಿ. 4 ಇಯರ್ಸು ಕೂಡ ನಾವು ಅದೇ ರೀತಿಯಾಗೆ ಮಾಡಿದ್ದು. ನಾವು ಇಲ್ಲ ಹೋದ ವರ್ಷ ಮಾಡಿಲ್ಲ, 3 ಇಯರ್ಸು ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಹೋದ ವರ್ಷ ಅವ್ನಿಗೆ ಹುಷಾರಿರಲಿಲ್ಲ ಅಂತ ಮಾಡಿರಲಿಲ್ಲ. ಬಟ್ ಈ ವರ್ಷವೂ ಕೂಡ ಆ ಥರ ಎಲ್ಲ ಏನು ಬೇಡ, ಅವ್ನಿಗೆ ಏನು ಇಷ್ಟನೋ ಅದನ್ನು ಮಾಡೋಣ. ಸುಮ್ಮನೆ ಡೆಕೋರೇಟ್ ಮಾಡಿಸಿ ಅವ್ರನ್ನ ಕರೆದು ಊಟ ಎಲ್ಲ ಹಾಕ್ಸೋದು ಅದು ಕಾಮನ್ ಇದ್ದಿದ್ದೆ.
ಬಟ್ ಅವ್ನಿಗೆ ಅದೆಲ್ಲ ಖುಷಿ ಅಂತ ಅನಿಸುತ್ತಾ, ಕಾಮನ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಈ ಸಲ ಏನು ಮಾಡಿದ್ವಿ, ಅವೆಲ್ಲ ಏನೂ ಬೇಡ, ಅವ್ನಿಗೆ ಏನು ಇಷ್ಟನೋ ಕರ್ಕೊಂಡೋಗಿ ಏನು ಬೇಕೋ ಅದು ತಿನ್ನಿಸ್ಕೊಂಡು ಆಟ ಆಡಿಸ್ಕೊಂಡು ಬರೋಣ ಅಂತ ನಾನು ನನ್ನ ಹಸ್ಬೆಂಡು ಪ್ಲ್ಯಾನ್ ಮಾಡ್ಕೊಂಡ್ವಿ. ಈ ರೀತಿ ಮಾಡಿದ್ರೆ ಬೆಸ್ಟ್ ಅಲ್ವಾ, ಏನಂತೀರಾ? ಯಾಕೆಂದರೆ ಮಕ್ಳಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡೋದಕ್ಕೆ ಟ್ರೈ ಮಾಡೋಣ. ಆದಷ್ಟು ನಮಗೆ ನಮ್ಮ ಖುಷಿಗೋಸ್ಕರ ಆ ಥರ ಎಲ್ಲ ಬೇಡ ಅಂತ ನಾವು ಅಂದ್ಕೊಂಡ್ವಿ ಈ ಸಲ. ಪ್ರತಿ ಸಲ ಹಂಗೆ ಮಾಡಿದ್ವಿ ನಾವೂ ಕೂಡ, first year, second year, third year 3 ವರ್ಷವೂ ಕೂಡ ನಾವು ಅದೇ ರೀತಿಯಾಗಿ ಮಾಡಿದ್ವಿ. ಬಟ್ ಈ ಸಲ ಆ ಥರ ಮಾಡಲಿಲ್ಲ. ಅವ್ನಿಗೆ ಏನು ಖುಷಿನೋ ಅದನ್ನು ಮಾಡೋಣ. ಅವನ್ನೇ ಕೇಳಿದ್ವಿ, ಏನಪ್ಪ ಮಾಡ್ತೀಯ? ಅವನಿಗೆ ಬೆಂಗ್ಳೂರಿಗೆ ಹೋಗೋದು ಅಂದರೆ ಮತ್ತು ಮಾಲ್ಗೆ ಹೋಗಿ ಈ ಥರ ಗೇಮ್ಸ್ ಆಡೋದು ಅಂದರೆ ಸಖತ್ ಇಷ್ಟ ಆಗುತ್ತೆ, ಅದು ತಿನ್ನೋದು. ಹಾಗಾಗಿ ನಾವು ಅದನ್ನೇ ಮಾಡಿದ್ವಿ. ಹಾಗೆಯೇ ನನ್ನ ಮಗಳು ಗೇಮ್ ಆಡುವಾಗ ಇದೊಂದು ಗೇಮಲ್ಲಿ ಸ್ವಲ್ಪ ಅಳ್ತಿದ್ಲು. ಆಮೇಲೆ ನನ್ನ ಜೊತೆಗೆ ಹೋಗಿ ನಿಂತ್ಕೊಂಡಿದ್ದಕ್ಕೆ ಸುಮ್ಮನೆ ಅದು ಸ್ವಲ್ಪ ಭಯಪಟ್ಲು ಈ ಗೇಮ್ಸ್ ಆಡೋದಕ್ಕೆ. ಒಟ್ಟಿನಲ್ಲಿ ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಮಾಲಲ್ಲಿ ತುಂಬ ಕಮ್ಮಿ ಜನ ಇದ್ದರು. ಕಮ್ಮಿ ಆಗೋದಕ್ಕಿಂತ ನಾವು ಈ ಗೇಮ್ಸಲ್ಲಿ ನಾವೇ ಇದ್ದಿದ್ದು, ಯಾರೂ ಇರಲಿಲ್ಲ, ತುಂಬ ಕಮ್ಮಿ ಜನ ಇದ್ದರು. ಅದೇ ನಾವು ಸಂಡೇಸ್ ಏನಾರು ಹೋಗಿದ್ವಿ ಅಂದರೆ ಎಷ್ಟು ಜನ ಇರ್ತಾರೆ, ಆಡೋದಕ್ಕೆ ಆಗಲ್ಲ, ಅಷ್ಟು ಜನ ಇರ್ತಾರೆ. ಬಟ್ ನಾವು ವೀಕ್ ಡೇ ಹೋಗಿದ್ದಿದ್ದರಿಂದ ತುಂಬ ಫ್ರೀಯಾಗಿತ್ತು. ಎಲ್ಲ ಗೇಮ್ಸು ನಾವು ಒಬ್ಬರೇ ಆಡ್ಬೋದು, ನಾವು ಅಷ್ಟು ಫ್ರೀ ಇತ್ತು. ನಾವು ಒಬ್ಬರೇ ಇದ್ದಿದ್ದಲ್ಲಿ ಗೇಮ್ಸಲ್ಲಿ ಇದ್ದಿದ್ದೇ ಒಬ್ಬರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದೆ ನನ್ನ ಮಗ ನನ್ನ ಮಗಳು ಇಬ್ಬರು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಮ್ಗೆ ಅದೇ ಖುಷಿ ಆಯಿತು. ಒಟ್ನಲ್ಲಿ ಮಕ್ಕಳನ್ನ ಹ್ಯಾಪಿಯಾಗಿಡಬೇಕು ಅಲ್ವಾ, ಅದು ನಮಗೆ ಮೇನ್ ಇಂಟೆನ್ಷನ್ನು. ಮಕ್ಕಳು ಹ್ಯಾಪಿಯಾಗಿದ್ದರೆ ಸಾಕು ಅಂತ ಅಂದ್ಬಿಟ್ಟು ಹಾಗೆ ಅವ್ರಿಗೆ ಯಾವ ಗೇಮ್ಸ್ ಬೇಕೋ ಅದನ್ನೆಲ್ಲ ಆಡಿಸ್ಕೊಂಡು ಚೆನ್ನಾಗಿ ಕುಣ್ಕೊಂಡು ಬಂದ್ವಿ. ಹ್ಯಾಪಿಯಾಗಿದ್ದ. ಬರೋ ಅಷ್ಟ್ರಲ್ಲಿ ಫುಲ್ ಟಯರ್ಡ್ ಆಗಿದ್ದ ನನ್ನ ಮಗಳು ಇಬ್ಬರೂ ಕೂಡ ಮಲ್ಕೊಂಬಿಟ್ರು ಕಾರಲ್ಲೇ. ರಿಟರ್ನ್ ಬಂದುಬಿಟ್ವಿ ಅಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ಯಾವ ರೀತಿ ಇತ್ತು ಅಂತ ನೋಡಿದ್ರಲ್ವ, ಸಿಂಪಲ್ಲಾಗಿ ಡೇ ವ್ಲಾಗ್ ಯಾವ ರೀತಿ ಇತ್ತೋ ಅದೇ ರೀತಿಯಾಗಿ ಶೇರ್ ಮಾಡಿದ್ದೀನಿ. ನಾನು ಒಂದು ಗೇಮ್ ಆಡಿದೆ ಫೈನಲಾಗಿ, ಒಂದು ಆಡಬೇಕು ಅಂತ ಅನ್ನಿಸ್ತು ಮಕ್ಕಳೆಲ್ಲ ಆಡೋದು ನೋಡಿ ನಾನು ಒಂದು ಆಡಿದಾಗೆ ಹಸ್ಬೆಂಡು ಕೂಡ ಒಂದು ಆಡಿದ್ರು. ಚೆನ್ನಾಗಿರುತ್ತೆ, ದೊಡ್ಡೋರು ಕೂಡ ಆಡೋದಿತ್ತಲ್ವ. ಆಡಿ ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ ಅಷ್ಟೇ. ಇಷ್ಟೇ ಇದ್ದಿದ್ದು ನನ್ನ ಮಗಂದು ಬರ್ಡೇ ಸೆಲೆಬ್ರೇಷನ್ ಬಂದ್ಬಿಟ್ಟು ಈ ರೀತಿಯಾಗಿತ್ತು ಬೆಳಗ್ಗೆಯಿಂದ ಸಂಜೆವರೆಗೂ. ಓಕೆ ಫ್ರೆಂಡ್ಸ್, I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿಗೂ ಕಾಯ್ತಾರೆ. Till then take care, bye bye.